ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾವು ಒಂದು ಸ್ವೀಟ್ ರೆಸಿಪಿ ಮಾಡ್ಕೊಳ್ಳೋಣ. ಅದೇನಪ್ಪ ಅಂದ್ರೆ carrot halwa. ಕ್ಯಾರೆಟ್ ಹಲ್ವಾನ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕಾಗ್ತೈತೆ ಅಂತ ನೋಡ್ಕೊಳ್ಳೋಣ. ಇದು ನೋಡ್ರಿ, ಮೊದಲಿಗೆ ನಾನು ಕ್ಯಾರೆಟ್ ತೊಗೊಂಡಿನಿ. ಇದನ್ನು ಚೆನ್ನಾಗಿ ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ. ಈಗ ಇಲ್ಲಿ ನಾನು ತುಪ್ಪ ತೊಗೊಂಡಿನಿ, 1 ಕಪ್ ಆಗುವಷ್ಟು ಹಾಲು ತೊಗೊಂಡಿನಿ. ಹಸಿ ಹಾಲು ಐತಿದು, ನೀವು ಬೇಕಾದ್ರೆ ಕಾಸು ಇಟ್ಕೊಂಡಿರೋ ಹಾಲನ್ನು ತೊಗೋಬೋದು. ಇಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿನಿ ಮತ್ತು ಡ್ರೈ ಫ್ರೂಟ್ಸ್, ಕಾಜು, ಬಾದಾಮ ಮತ್ತು ಪಿಸ್ತಾ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ನೋಡ್ರಿ, ಮೊದಲು ಕ್ಯಾರೆಟ್ ಇರುತ್ತಲ್ಲ, ಇದ್ರ ಮೇಲಿಂದು ಸಿಪ್ಪೆ ಈ ರೀತಿ ತೆಗಿಬೇಕು. ಮತ್ತು ಇದು ಮುಂದ್ಗಡೆದಿರುತ್ತಲ್ಲ ಗಡ್ಡೆ, ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋನು. ಎಲ್ಲ ಕ್ಯಾರೆಟನ್ನು ಈ ಥರ ಕ್ಲೀನಾಗಿ ಸಿಪ್ಪೆನ ತೆಗೆದಿಟ್ಕೋಬೇಕು. ಇದು ನೋಡ್ರಿ, ಕ್ಯಾರೆಟ್ ಮ್ಯಾಗಿಂದೆಲ್ಲ ಸಿಪ್ಪೆ ತೆಗ್ದೀನಿ. ಇದ್ರ ಮುಂದಿನ ಗಡ್ಡೆ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇದು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಮತ್ತು ಇದನ್ನು ಮತ್ತೊಂದು ಸತಿ ಚೆನ್ನಾಗಿ ತೊಳ್ಕೊಂಡಿಟ್ಕೊಂಡಿನಿ. ಇದು ನೋಡ್ರಿ, ಈ ರೀತಿ ತುರ್ಕೋಬೇಕು ಇದನ್ನು. ಈ ರೀತಿ ತುರ್ಕೋಬೇಕು. ಇದು ನೋಡ್ರಿ, ನಮ್ಮ ಕ್ಯಾರೆಟ್ ಅಂದ್ರೆ ಗಜ್ರಿಕಾಯಿ ಈ ರೀತಿ ತುರ್ಕೊಂಡಿಟ್ಕೊಂಡಿನಿ. ಬರ್ರಿ ಈಗ ಹಲ್ವಾ ಮಾಡ್ಕೊಳ್ಳೋನು. ಈಗ ನೋಡ್ರಿ, ನಾನು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋನು. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಳ್ಳೋನು. ಈಗ ಇದ್ರೊಳಗೆ ನಾವು ಕ್ಯಾರೆಟ್ ಇರುತ್ತಲ್ಲ, ಇದನ್ನು ಹಾಕ್ಕೊಳ್ಳೋನು.
ಕ್ಯಾರೆಟನ್ನು ಈ ರೀತಿ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಇದಕ್ಕೆ ನಾವು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು 5 ನಿಮಿಷನಾದರೂ ಫ್ರೈ ಮಾಡ್ಕೋಬೇಕು. ಇದು ನೋಡ್ರಿ, 5 ನಿಮಿಷ ಆಗೈತಿ. ಈಗ ಇದನ್ನು ಫ್ರೈ ಮಾಡಿಕೊಂಡು ಇದರ ಹಸಿ ವಾಸನೆ ಎಲ್ಲ ಹೋಗೈತಿ, ಇದ್ರದ್ದು ಕಲರು ಚೇಂಜ್ ಆಗೈತಿ. ಈಗ ನಾವು ಇದಕ್ಕೆ 1 ಕಪ್ ಆಗುವಷ್ಟು ಹಾಲು ಹಾಕೊಳ್ಳೋಣ. ಮತ್ತು 3/4 ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿನಿ ನಾನಿಲ್ಲಿ. ಸಕ್ಕರೆನೂ ಹಾಕೊಳ್ಳೋಣ. ಸಕ್ಕರೆ ನಾನಿಲ್ಲಿ 3/4 ಕಪ್ ಆಗುವಷ್ಟು ತೊಗೊಂಡಿನಿ, ಯಾಕಂದ್ರೆ ಕ್ಯಾರೆಟ್ ಸ್ವೀಟಾಗಿರುತ್ತಲ್ಲ, ಅದಕ್ಕೆ ಸಕ್ಕರೆನ ಕಡಿಮೆ ತೊಗೊಂಡಿನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ನೀವು 1 ಕಪ್ ಸಕ್ಕರೆನ ತೊಗೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಪೂರ್ತಿ ಕರಗಬೇಕು ಇದ್ರೊಳಗೆ. ಈಗ ಇದಕ್ಕೆ ಇನ್ನೂ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ತುಪ್ಪ. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಕೊಂಡು ಬಿಡೋನು. 5ರಿಂದ 10 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋನು ಚೆನ್ನಾಗಿ. ಈಗ 5ರಿಂದ 10 ನಿಮಿಷ ಆಗೈತಿ. ಇದ್ರ ಮ್ಯಾಗಿಂದು ತೆಗೀನು ಮುಚ್ಚಳ.
ತೆಗೆದು ಇದನ್ನು 5 ನಿಮಿಷ ಈ ರೀತಿ ಅದು ಹಾಲು ಇರುತ್ತಲ್ಲ ಅದೆಲ್ಲ ಗಟ್ಟಿ ಆಗೋವರೆಗೂ ನಾವು ಈ ರೀತಿ ಕೈ ಆಡಿಸ್ಕೊತಿರೋನು. ಇದು ನೋಡ್ರಿ, ನಮ್ಮ ಹಲ್ವಾ ಈಗ ರೆಡಿ ಆಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಈಗ ಇದ್ರ ಮೇಲೆ ನಾವು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋನು. ಇದು ನೋಡ್ರಿ, ನಮ್ಮ carrot halwa ಈಗ ರೆಡಿ ಆಗೈತಿ. ಇದು ನೋಡ್ರಿ, carrot halwa ರೆಡಿ ಆಗೈತಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ನೋಡ್ರಿ. ನೋಡಿದ್ರಲ್ಲ ಕ್ಯಾರೆಟ್ ಹಲ್ವಾನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಈ ರೀತಿ ಮನೆಯೊಳಗೆ ಮಾಡಿಕೊಡ್ರಿ, ನಿಮ್ಮ ಮನೆಯೊಳಗೆ ಮತ್ತು ಬೇಡಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಇದು ಹೆಲ್ದಿ ಕೂಡ ಇರ್ತೈತಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.